ಗದಗ ಜಿಲ್ಲೆ ರೋಣ ತಾಲೂಕಾ ಶರಣ ಶ್ರೀ ನೂಲಿ ಚಂದಯ್ಯ ಕ್ಷೇಮಾಭಿವೃದ್ಧಿ ಸಂಘ ರೋಣ ಭಜಂತ್ರಿ ಸಮಾಜದ ವತಿಯಿಂದ ಕಾಯಕಯೋಗಿ ಶ್ರೀ ನೂಲಿ ಚಂದಯ್ಯನವರ 918ನೇ ಜಯಂತ್ಯೋತ್ಸವ ಹಾಗೂ ಭಾವಚಿತ್ರ ಮೆರವಣಿಗೆ ರಥಯಾತ್ರೆಗೆ ಶಾಸಕ ಜಿಎಸ್ ಪಾಟೀಲ್ ರವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಸಮಾಜದ ಅಧ್ಯಕ್ಷರಾದ ಬಾಳಪ್ಪ ಸುರೇಶ್ ಭಜಂತ್ರಿ, ಉಪಾಧ್ಯಕ್ಷರಾದ ದೊಡ್ಡ ಹನುಮಪ್ಪ ಭಜಂತ್ರಿ, ಗದಗ ಜಿಲ್ಲಾ ಅಧ್ಯಕ್ಷರಾದ ಉಲ್ಲೇಶ್ ಎಚ್ ಭಜಂತ್ರಿ, ರಂಗಮ್ಮ ಎಸ್ ಭಜಂತ್ರಿ, ಕೃಷ್ಣ ಭಜಂತ್ರಿ, ಮುತ್ತಣ್ಣ ಭಜಂತ್ರಿ, ಯಲ್ಲಪ್ಪ ಭಜಂತ್ರಿ, ಬಸವರಾಜ್ H Bhajantri, Suresh Y Bhajantri, Gopala B Bhajantri, Prakash B Koravara, Hecharappa ಮಾ ಭಜಂತ್ರಿ, ಹನುಮಪ್ಪ ಭಜಂತ್ರಿ ಉಪಸ್ಥಿತರಿದ್ದು, ಮಹಿಳೆಯರಿಂದ ಕುಂಭ ಮೆರವಣಿಗೆ ಮೂಲಕ ಸಿದ್ಧಾರೂಢ ಮಠದಿಂದ ಗುರುಭವನದವರೆಗೆ ಭಾವಚಿತ್ರ ಮೆರವಣಿಗೆ ನಡೆಸಿದ್ರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.